ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಭಾಗ್ಯ ಒಂದು ದೊಡ್ಡ ನಿರ್ಧಾರಕ್ಕೆ ಬರ್ತದಾಳೆ. ಇದರ ಜೊತೆಗೆ ಮತ್ತೊಂದು ಬಿಗ್ ಟ್ವಿಸ್ಟ್ ಕಾದದೆ. ಶ್ರೇಷ್ಠ ಮನೆಗೆ ಹೋಗಿದ ಭಾಗ್ಯಗೆ ಸಿಗೋ ಬಿಗ್ ಟ್ವಿಸ್ಟ್ ಏನು? ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಳ್ತಕ್ಕಂಥ ಎಲ್ಲ ಕೂಡ ಚಾನ್ಸಸ್ ಇದೆ. ಅಪ್ಪಪ್ಪ ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಂತರ ಈ ಕಡೆ ಪೂಜಾ ಬಂದಿದ್ದಾಳೆ. ಶ್ರೇಷ್ಠ ಅಂತೂ ಫುಲ್ ಬಿಂದಾಸಾಗಿ ಆ ಒಂದು ಬ್ಯಾಚುಲರ್ ಪಾರ್ಟಿನ ಸಂಭ್ರಮಿಸ್ತಿದ್ದಾಳೆ. Welcome ಪೂಜಾ ಅಂತ ಕೇಳಿ ಈ ಕಡೆ ನನ್ನ ವಸ್ತು ಎಲ್ಲಿ ಅಂತದಾಗ ಈ ಕಡೆ ಜ್ಯುವೆಲರಿ ಕೊಡ್ತಾಳೆ ಪೂಜಾ. ಎಷ್ಟು ಖುಷಿ ಆಗ್ತದೆ ಇವತ್ತೊಂದು ನನಗೆ, ಎಷ್ಟು ಒಳ್ಳೆಯ ದಿನ ಗೊತ್ತಾ, ಎರಡು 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 ಗಿಫ್ಟ್ ಸಿಕ್ಕಿದೆ ನನಗೆ, ಎರಡು ವಿಷಯಕ್ಕೆ ಪಾರ್ಟಿ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಪೂಜಾ ಅಂತೂ ಯಾರ್ದೋ ದುಡ್ಡಲ್ಲಿ ಎಲ್ಲಮ್ಮನ ಜಾತ್ರೆ ಅಂತ ಕೇಳಿದ್ದೆ, ಇವತ್ತು ಕಣ್ಣಾರೆ ನೋಡ್ತಿದ್ದೀನಿ ಇನ್ಯಾರ್ದೋ ದುಡ್ಡಲ್ಲಿ ನೀನು ನಿನ್ನ ಫ್ರೆಂಡ್ಸ್ ಎಲ್ಲ ಬಿಟ್ಟಿ ಪಾರ್ಟಿ ಮಾಡ್ತಿದ್ರ ಅಲ್ವಾ ಅಂತ ಕೆಂಡಾಮಂಡಲ ಆಗ್ತಿದ್ದಾಳೆ. ಜೊತೆಗೆ ನನ್ನ ಫ್ರೆಂಡ್ಸ್ನೆಲ್ಲ ಬೈದರೆ ನಾನಂತೂ ಸುಮ್ಮನಿರುವುದಿಲ್ಲ ಅಂತ ಹೇಳ್ತಿದ್ರೆ ನಿನ್ನನ್ನು ಬೈದೆ ಇನ್ನೇನು ಮಾಡಬೇಕು, ನಿನಗೆ ಮಾಡೋ ಕೆಲಸ ಇಲ್ಲ ಅಂತ ಇವ್ರನ್ನ ಕರೆದಿದ್ಯಾ, ಇವ್ರಿಗೂ ಮಾಡೋ ಕೆಲಸ ಇಲ್ಲ ಅಂತ ಇಲ್ಲಿಗೆ ಬಂದಿದ್ದಾರೆ. ಯಾರ್ದೋ ದುಡ್ಡು ಇನ್ಯಾರ್ದೋ ಗಂಡನ ಮದುವೆ ಆಗ್ತಿದ್ಯಾ, ಇದಕ್ಕೆ ಎಲ್ಲ ಶೋಕಿ ಬೇಕಾ ಅಂತ ಹೇಳಿ ಕಕ್ರಸ್ ಮೊಕ್ಕೆ ಹೋಗ್ದಾಗೆ ಮಾತಾಡ್ತಿದ್ದಾಳೆ ಈ ಕಡೆ ಪೂಜಾ. ನಿನಗೆಲ್ಲಿದೆ ಮಾನ ಮರ್ಯಾದೆ, ಮಾನ ಮರ್ಯಾದೆ ಇದ್ರೆ ತಾನೇ ಅಂತ ಮಾತಾಡ್ತಿದ್ರೆ ಈ ರೀತಿಯೆಲ್ಲ ಮಾತಾಡಿದ್ರೆ ಖಂಡಿತ ಚೆನ್ನಾಗಿರೋದಿಲ್ಲ. ಏನು ಈ ರೀತಿ ಎಲ್ಲ ನನ್ನನ್ನು ಟ್ರಿಗರ್ ಮಾಡಿ ಈ ಒಂದು ಪಾರ್ಟಿನ ಹಾಳು ಮಾಡ್ಬೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ಕೂಡ ಈ ಪಾರ್ಟಿ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡೋದಿಲ್ಲ. ನೀನು ಏನೇ ಹೇಳಿದ್ರು ನಾನಂತೂ ಈ ಪಾರ್ಟಿ ನಿಲ್ಲಿಸೋದಿಲ್ಲ. ಇವತ್ತು ನನಗೆ ಎಷ್ಟು ಖುಷಿಯಾಗಿದೆ ಅಂದರೆ ಎರಡೆರಡು ಜಾಕ್ಪಾಟ್ ಹೊಡ್ತದೆ ಅಂದಮೇಲೆ ನಾನು ಈ ಪಾರ್ಟಿನ ಸ್ಟಾಪ್ ಮಾಡ್ತೀನಿ ಅಂದ್ಕೊಂಡಿದ್ಯಾ? ಒಂದು, ಇವತ್ತು ನನ್ನ ಬರ್ಡ್ ಬ್ಯಾಚುಲರ್ ಪಾರ್ಟಿ. ಎರಡು, ನಾನು ಹೇಳಲ್ಲ, ನಿನ್ನ ಫ್ರೆಂಡ್ ಸುಂದ್ರಿನೇ ಕೇಳು, ಅವರೇ ಹೇಳ್ತಾರೆ ಅಂತ ಹೇಳ್ತಿದ್ರೆ ಏನದು ಅಂತ ಸುಂದ್ರಿನ ಪೂಜಾ ಕೇಳಿದಾಗ ಅದು ಇವಳು ಇವತ್ತು ಇಷ್ಟೆಲ್ಲ ಪಾರ್ಟಿ ಮಾಡ್ತಿದ್ದಾಳಲ್ವ, ಇದು ಯಾರ ದುಡ್ಡಲ್ಲಿ ಗೊತ್ತಾ? ನಿಮ್ಮ ಅಕ್ಕ ಒಂದು ಲಕ್ಷ ರೂಪಾಯಿ ಸಾಲ ತೀರಿಸಿ ಹೋದರು, ಇನ್ನೊಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ, ಅದರಲ್ಲಿ ಈ ಬಿಟ್ಟಿ ಶೋಕಿ ಪಾರ್ಟಿ ಮಾಡ್ತಿದ್ದಾಳೆ ಇವಳು ಅಂತ ಸುಂದ್ರಿ ಹೇಳ್ತಿದ್ದಾಗೆ ಈ ಕಡೆ ಪೂಜಾ ಕೆಂಡಾಮಂಡಲ ಆಗ್ಬಿಡ್ತಾಳೆ. ನೋಡಿದ್ಯಾ ಬಿಟ್ಟಿ ದುಡ್ಡು ಸ್ಪಾನ್ಸರ್ ಯಾರು ಗೊತ್ತಾ ಈ ಪಾರ್ಟಿಗೆ? ನಿಮ್ಮ ಅಕ್ಕನೇ. ಪಾಪ ಒಂದು ರೀತಿ ನಿಮ್ಮ ಅಕ್ಕನೇ ನನ್ನ ಬ್ಯಾಚುಲರ್ ಪಾರ್ಟಿನ ಸ್ಪಾನ್ಸರ್ ಮಾಡ್ತಿದ್ದಾಳೆ, ಬಿಟ್ಟಿ ದುಡ್ಡಲ್ಲೇ ಈ ಪಾರ್ಟಿ ನಡೀತಿರೋದು ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಪೂಜಾ ಕೆಂಡಾಮಂಡಲ ಆಗ್ಬಿಡ್ತಾಳೆ. ನಿನ್ನಂತೂ ಸುಮ್ಮನೆ ಬಿಡೋದಿಲ್ಲ ಅಂದಾಗ ಏನು ಮಾಡ್ಕೋತೀಯ ನೀನು, ಏನೂ ಕೂಡ ಮಾಡ್ಕೊಳಕ್ಕಾಗಲ್ಲ ನಿನ್ನಿಂದ ಅಂತ ಹೇಳಿ ಆ ದುಡ್ಡನ್ನು ಇಟ್ಕೊಂಡಿದ್ದೆ. ಹಾಗೆ ಎಲ್ರಿಗೂ ಕೂಡ ಎಸಿತ ಆ ಒಂದು ಬ್ಯಾಚುಲರ್ ಪಾರ್ಟಿಯನ್ನು ಸಂಭ್ರಮಿಸ್ತಿದ್ದಾಳೆ. ಇದರಿಂದ ಅಕ್ಕ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡಿದು ಅಂಥದ್ರಲ್ಲಿ ಹೀಗೆಲ್ಲ ಬಿಸಾಡ್ತಿದ್ದಾಳೆ. ಇಲ್ಲ, ಇದು ಎಲ್ಲವನ್ನ ಕೂಡ ನನ್ನಿಂದ ಸಹಿಸೋಕ್ಕಾಗೋದಿಲ್ಲ, ಖಂಡಿತ ಏನಾದರೂ ಮಾಡಲೇಬೇಕು, ಅಕ್ಕಂಗೆ ಪಾಪ ಅನ್ಯಾಯ ಆಗ್ತದೆ.
ಇಲ್ಲ, ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ಆದರೆ ಅಕ್ಕಂಗೆ ಹೇಳೋಣ ಅಂದ್ಕೊಂಡ್ರೆ ಯಾವ ಮುಖ ಇಟ್ಕೊಂಡು ಹೇಳಿ ನಾನು ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಭಾಗ್ಯ ಕೂಡ ಪೂಜಾ ಕಾಲ್ ಮಾಡ್ತಾರೆ. ಪೂಜಾ ಕಾಲ್ ಮಾಡ್ತಿದ್ದಾಗೆ ಅಕ್ಕ ಕಾಲ್ ಮಾಡ್ತಿದ್ದಾಳೆ, ಏನು ಹೇಳ್ತಾಳು ಏನು ಅಂದ್ಕೊಂಡಾಗ ಹೋಗಿ ಅಕ್ಕನ ಕಾಲ್ ರಿಸೀವ್ ಮಾಡು, ಬೈದರೆ ಬೈಲಿ ಬಿಡು ನಿಮ್ಮ ಅಕ್ಕ ತಾನೆ ಅಂತ ಸುಂದ್ರಿ ಹೇಳ್ತಾರೆ. ನಂತರ ಸರಿ ಆಯಿತು ಅಂತ ಕಾಲ್ ರಿಸೀವ್ ಮಾಡ್ತಾಳೆ. ರಿಸೀವ್ ಮಾಡಿದಾಗ ಏನಮ್ಮ, ಏನು ಸುಬಿ ಇಷ್ಟು ದಿನ ಆದರೂ ಕಾಲೇ ಮಾಡಲಿಲ್ವಲ್ಲ, ಯಾಕೆ ನಾವು ನೆನಪೇ ಬರಲಿಲ್ವ ನಿನಗೆ ಅಂತಿದ್ರೆ, ಏನದು ಅಕ್ಕ ಈ ರೀತಿ ಮಾತಾಡ್ತಿದ್ದಾಳೆ, ಅಕ್ಕಂಗೇನು ವಿಷಯನೇ ಗೊತ್ತಿಲ್ವಾ ಅಂತ ಅಂದ್ಕೊಂಡಿದ್ದ ಪೂಜೆ, ಏನಕ್ಕ ಈ ರೀತಿ ಮಾತಾಡ್ತಿದ್ಯಾ, ಯಾಕೆ ಯಾವ ವಿಷಯ ಕೂಡ ನಿನ್ಗೆ ಗೊತ್ತಿಲ್ವಾ, ಅಮ್ಮ ಅತ್ತೆ ಏನೂ ಕೂಡ ಹೇಳಲಿಲ್ವಾ ಅಂದಾಗ, ಅಮ್ಮನ ಅತ್ತೆನೇ ಏನೂ ಹೇಳಲಿಲ್ವಲ್ಲ, ನಿನ್ನ ಬಗ್ಗೆ ಕೇಳಿದೆ, ಅಮ್ಮ ಏನೂ ಗೊತ್ತಿಲ್ಲ ಅಂತ ಹೇಳ್ಬಿಟ್ರು, ಸರಿಯಾಗಿ ರೆಸ್ಪಾಂಡ್ ಕೂಡ ಮಾಡಲಿಲ್ಲ, ಏನಾಯಿತು ಅಂದಾಗ ಅದೇನಿಲ್ಲ ಬಿಡು ಅಕ್ಕ, ಆದರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಂತ ಕೇಳ್ತಿದ್ದಾರೆ. ಯಾವಾಗ ಬರ್ತೀಯಾ ಅಂದಾಗ ಆದಷ್ಟು ಬೇಗ ಬರ್ತೀನಿ ಅಂತ ಹೇಳ್ತಾಳೆ ಪೂಜಾ. ಕ್ಷಮೆ ಯಾಕೆ ಕೇಳ್ತಿದ್ಯಾ ಅಂತ ಕೇಳ್ತಿದ್ರೆ, ಕೇಳಬೇಕು ಅನ್ನಿಸ್ತು ಅದಕ್ಕೆ ಕೇಳ್ತಿದ್ದೀನಿ, ನನ್ನ ಫ್ರೆಂಡ್ಸ್ ಕರೀತಿದ್ದಾರೆ, ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ. ಏನೇ ಪೂಜಾ ಆಲ್ರೆಡಿ ಕಾಲ್ ಕಟ್ ಮಾಡಿಬಿಟ್ಯಾ, ನಿಮ್ಮ ಅಕ್ಕನ ಜೊತೆ ಆಲ್ರೆಡಿ ಮಾತಾಡಿ ಮುಗ್ದೋಯ್ತಾ ಅಂದಾಗ, ಇಲ್ಲ ನನ್ನ ಅಕ್ಕನ ಜೊತೆ ಮಾತಾಡೋಕ್ಕಾಗ್ತಿಲ್ಲ, ಇಷ್ಟು ಇಷ್ಟ ಇಷ್ಟು ಮೆರೀತಿರೋದನ್ನ ನೋಡೋಕ್ಕಾಗ್ತಿಲ್ಲ, ಇಲ್ಲ ಇವಳಿಗೆ ಬುದ್ಧಿ ಕಲಿಸ್ಲೇಬೇಕು, ಇವಳು ಮುಖವಾಡನ ಕಳ್ಸಿಡ್ಲೇಬೇಕು, ಇವಳು ಕದ್ದಿರೋ ದುಡ್ಡಿನ ವಿಷಯನ ಅಕ್ಕಂಗೆ ಹೇಳಲೇಬೇಕು, ಇಲ್ಲ ಯಾವುದೇ ಕಾರಣಕ್ಕೂ ಏನು ಬೇಕಿದ್ರೂ ಆಗಲಿ, ಆದರೆ ಇವಳನ್ನಂತೂ ಮೆರೆಯೋಕೆ ಬಿಡೋದಿಲ್ಲ ನಾನು, ಇವಳು ಬಂಡವಾಳನ ಬಟ್ಟ ಬಯಲು ಮಾಡೇ ಮಾಡ್ತೀನಿ ಅಂತ ಪೂಜಾ ನಿರ್ಧಾರ ಮಾಡ್ತಾಳೆ. ನಂತರ ಆ ಕಡೆ ಐರನ್ ಮಾಡ್ತಾ ಇದ್ರೆ ಭಾಗ್ಯವರು, ಅಮ್ಮ ನೀನು ನಿಂದನ್ನು ಐರನ್ ಮಾಡ್ಕೊ, ನಂದನ್ನು ನಾನೇ ಐರನ್ ಮಾಡ್ಕೋತೀನಿ ಅಂತ ತನ್ವಿ ಹೇಳ್ತಾಳೆ. ಏನದು ನನ್ನ ಮಗಳು ಟಾಪರ್ ಆಗ್ತಿದ್ದಾಗೆ ಎಷ್ಟೆಲ್ಲ ಒಳ್ಳೆ ಬುದ್ಧಿ ಕಲ್ತ್ಬಿಟ್ಟಿದ್ದಾಳೆ, ಎಷ್ಟೆಲ್ಲ ಕೆಲಸ ಮಾಡ್ತೀನಿ ಅಂತಿದ್ದಾಳೆ ಅಂತಿದ್ರೆ ಈ ಕಡೆ ಗುಂಡಣ್ಣನೂ ಬರ್ತಾರೆ. ಅಮ್ಮ ನೀನು ಎಷ್ಟೆಲ್ಲ ದುಡಿತೀಯ, ಇಲ್ಲೂ ಮಾಡ್ತೀಯ, ಹೊರಗಡೆಯಿಂದನೂ ಮಾಡ್ತೀಯ, ನಿನಗೂ ಕೂಡ ರೆಸ್ಟ್ ಬೇಕಲ್ವ, ಆದರೆ ಅಪ್ಪ ನೋಡಿ ಎಷ್ಟೆಲ್ಲ ತೊಂದರೆ ಮಾಡ್ತಾರೆ ಅಂತ ಅಪ್ಪನ ಬೈತಿದ್ರೆ ಈ ಕಡೆ ಅಪ್ಪ ಕೂಡ ಏನು ಹೇಳಿ ಹೋದ್ರು ಗೊತ್ತಾ, ಯಾವುದೋ ಮೀಟಿಂಗ್ ಹೋದ್ರು, ಬಂದಮೇಲೆ ನಿನ್ನನ್ನು ಗ್ರಹಚಾರ ಬಿಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರು ಅಂತಿದ್ದಾಗೆ ಅಪ್ಪನ ಬಗ್ಗೆ ಆ ರೀತಿಯೆಲ್ಲ ಮಾತಾಡಬಾರ್ದು ಅಂತ ಹೇಳ್ತಿದ್ರೆ, ನೀನು ನೋಡು ಯಾವಾಗಲೂ ಕೂಡ ಇದೇ ರೀತಿ ಮಾತಾಡ್ತೀಯ, ಆದರೆ ಅಪ್ಪಂಗೆ ನಿನ್ನ ಮೇಲೆ ಪ್ರೀತಿನೇ ಇಲ್ಲ ಅಂತ ಮಕ್ಕಳು ಹೇಳ್ತಿದ್ದಾರೆ. ನಾನು ಇ ಎಮ್ ಐ ಕಟ್ಟು ಅಂತ ಹೇಳಿದ್ರು, ಕಟ್ಟಿಲ್ಲ ಅಲ್ವಾ, ಅದಕ್ಕೋಸ್ಕರ ನಾಳೆ ಕಟ್ತೀನಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂದಾಗ ನೀನು ನನ್ನ ಫೀಸು ಕಟ್ಟಬೇಕು, ಹೇಗಮ್ಮ ಇದೆಲ್ಲ ಮಾಡ್ತೀಯ ಅಂದಾಗ ನೀವೇನೂ ಕೂಡ ಯೋಚನೆ ಮಾಡಬೇಡಿ, ನಾಳೆ ಎಲ್ಲ ಕೂಡ ಮಾಡ್ತೀನಿ ಅಂತ ಹೇಳ್ತಾರೆ. ಸರಿ ಹೋಗಿ ಇಬ್ಬರು ಕೂಡ ಬಾಟಲಲ್ಲಿ ನೀರು ತೊಗೊಂಡು ಬನ್ನಿ, ಇಬ್ಬರು ಕೂಡ ಗಲಾಟೆ ಮಾಡ್ಕೋಬಾರ್ದು ಅಂತ ಭಾಗ್ಯ ಹೇಳ್ತಾರೆ. ನಂತರ ಮಕ್ಕಳು ನಾವು ಎಲ್ಲ ಕೂಡ ಚೆನ್ನಾಗಿರಬಹುದಲ್ವ, ಯಾಕೆ ಈ ರೀತಿ ನಡ್ಕೋತಿದ್ರ, ಮಕ್ಕಳು ಖುಷಿ ಸಂತೋಷಕ್ಕಾದರೂ ಇಬ್ಬರು ಕೂಡ ಒಟ್ಟಿಗೆ ಇರಬಹುದಲ್ವ, ನಾನು ದಡ್ಡಿ ಅಂತ ಗೊತ್ತು, ಆದರೂ ಕೂಡ ಅದನ್ನು ಮರೆತು ಒಟ್ಟಿಗೆ ಸಂಸಾರ ಮಾಡಬಹುದಲ್ವ ಅಂತ ಭಾಗ್ಯ ಮನಸ್ಸಲ್ಲೇ ಅನ್ಕೋತಿದ್ದಾರೆ. ನಂತರ ಬೆಳಿಗ್ಗೆ ಆಗುತ್ತೆ. ಅಷ್ಟರಲ್ಲಿ ಪೂಜಾ ಮನೆಗೆ ಬಂದಿದ್ದಾಳೆ. ಅಕ್ಕನ ನೋಡ್ತಿದ್ದಾಗೆ, ಏನದು ಪೂಜಾ ಇಷ್ಟು ಬೇಗ ಬಂದ್ಬಿಟ್ಟೆ ಅಂದಾಗ ನಾನು ಇಷ್ಟು ಬೇಗ ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ ಅಕ್ಕ ಅಂತ ಹೇಳ್ತಾಳೆ. ಜೊತೆಗೆ ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕು ಅಂತ ಹೇಳ್ತಿದ್ದಾಳೆ. ಒಳಗಡೆ ಬಂದು ಮಾತಾಡು ನಡಿ ಅಂತ ಹೇಳಿ ಒಳಗಡೆ ಕರ್ಕೊಂಡು ಬರ್ತಾರೆ. ಒಳಗಡೆ ಬರ್ತಿದ್ದಾಗೆ ಈ ಕಡೆ ಸುನಂದ್ ಅವರು, ಕುಸುಮ ಆಂಟಿ ಹಾಗೆ ಧರ್ಮ ಅಂಕಲ್ ಎಲ್ಲರೂ ಕೂಡ ಇದ್ದಾರೆ. ಅಕ್ಕ ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕು ಅಂತ ಹೇಳ್ತಿದ್ರೆ ಏನದು ಅಂತ ಕೇಳ್ತಿದ್ದಾರೆ. ಅದು ಅಕ್ಕ ನೀನು ಶ್ರೇಷ್ಠಾಗೆ ಒಂದು ಲಕ್ಷ ದುಡ್ಡು ಕೊಟ್ಬಿಟ್ಟು ಬಂದಿ ಅಂದಾಗ ಹೌದು ಅಂತ ಭಾಗ್ಯ ಹೇಳ್ತಾರೆ.
ಅದಕ್ಕೆ ಇಲ್ಲಿ ಪೂಜಾ, ಅಕ್ಕ ನನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡು, ನಿನ್ನ ತಂಗಿಯಾಗೆ ನಿನಗೆ ಮೋಸ ಮಾಡಿಬಿಟ್ಟೆ, ಲಕ್ಷ್ಮಿ ಮದುವೆಲಿ ದುಡ್ಡು ಕದ್ದಿದ್ದು ನಾನು ಅಂತ ಹೇಳಿದ ತಕ್ಷಣ ಈ ಕಡೆ ಭಾಗ್ಯಗೆ ಶಾಕ್ ಆಗುತ್ತೆ. ಈ ಕಡೆ ಸುನಂದ ಕುಸುಮರು ಮುಖ ಮುಖ ನೋಡ್ಕೊತಿದ್ದಾರೆ, ಏನಪ್ಪ ಇದು ಸತ್ಯ ಹೇಳ್ಬಿಟ್ರಲ್ಲ ಅಂತ. ನಂತರ ಪೂಜಾ, ಏನು ಮಾತಾಡ್ತಿದ್ಯಾ ನೀನು ಅಂತ ಭಾಗ್ಯ ಕೇಳ್ತಿದ್ರೆ, ಹೌದು ಅಕ್ಕ, ನಾನು ನಿಜನೇ ಹೇಳ್ತಿದ್ದೀನಿ, ನಿನ್ನ ದುಡ್ಡನ್ನು ಅವತ್ತು ಕದ್ದಿದ್ದು ನಾನೇ, ಕದ್ಬಿಟ್ಟು ಲಕ್ಷ್ಮಿ ಮೇಲಿರೋ ಕೋಪಕ್ಕೆ ಆ ರೀತಿ ಮಾಡಿಬಿಟ್ಟೆ. ನಂತರ ಒಂದು ಹೂವಿನ ಬಿಟ್ಟಲ್ಲಿ ಇಟ್ಟಿದ್ದೆ, ನಂತರ ಹೋಗಿ ನೋಡಿದ್ರೆ ಆ ದುಡ್ಡಿರಲಿಲ್ಲ. ಅದನ್ನು ಕದ್ದಿದ್ದು ಬೇರೆ ಯಾರೂ ಅಲ್ಲ, ಶ್ರೇಷ್ಠ. ಶ್ರೇಷ್ಠ ನಿನ್ನ ದುಡ್ಡನ್ನೇ ಕದ್ದು ನಿನಗೆ ಕೊಟ್ಟಿದ್ದಾಳೆ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ನೀನು ಅಂತ ಭಾಗ್ಯ ಕೇಳ್ತಾರೆ. ಹೌದು ಅಕ್ಕ, ನಾನು ನಿಜನೇ ಹೇಳ್ತಿದ್ದೀನಿ, ಅವ್ರು ನಿನಗೆ ಕ್ಯಾಶಲ್ಲಿ ಕೊಟ್ರ ಅಂದಾಗ, ಹೌದು ಕ್ಯಾಶಲ್ಲೇ ಕೊಟ್ಟಿದ್ದು, ಅವ್ರಿಗೆ ಅಂತ ತಂದಿಟ್ಕೊಂಡಿರೋ ದುಡ್ಡನ್ನು ನನಗೆ ಕೊಟ್ಟರು ಅಂತ ಹೇಳ್ತಿದ್ದಾಳೆ. ಅದೆಲ್ಲ ಸುಳ್ಳು ಅಕ್ಕ, ಅದು ನಿಂದೇ ದುಡ್ಡು, ಅವಳಿಗೆಲ್ಲ ಅಷ್ಟೆಲ್ಲ ಕ್ಯಾಶ್ ಬರಬೇಕು ಅಂದಾಗ ನಾವು ಕೇಳೋಕ್ಕಾಗತ್ತಾ? ಸಹಾಯ ಮಾಡ್ತಿರೋ ಅವ್ರನ್ನ ನೀವು ಎಲ್ಲಿ ಬಂತು ಹೇಗೆ ಅಂತ ನಾನು ನಿನ್ನ ಮಾತನ್ನ ನಂಬೋಕ್ಕಾಗಲ್ಲ ಅಂತಿದ್ದಾರೆ ಭಾಗ್ಯ ಕೂಡ. ಈ ಕಡೆ ಕುಸುಮಾರ್ ಕೂಡ, ನನಗೂ ಕೂಡ ನಿನ್ನೆನೇ ಗೊತ್ತಾಯ್ತು ಈ ರೀತಿ ಮಾತಾಡಿದ್ಲು, ಇವಳ ಮಾತನ್ನ ಹೇಗೆ ನಂಬೋದು, ಅಕ್ಕಂಗೆ ದ್ರೋಹ ಮಾಡಿದಾಳೆ, ಇವಳ ಮಾತನ್ನ ನಂಬಿ ಶ್ರೇಷ್ಠ ಹತ್ರ ಮಾತಾಡೋಕ್ಕಾಗತ್ತಾ? ಆದ್ರೂ ಕೂಡ ಮಾತಾಡೋಣ ಅಂತ ಹೋದ್ರೆ ಆ ಹುಡುಗಿ ಹತ್ಕೊಂಡು ನಾನು ಮಾಡೇ ಇಲ್ಲ, ಸುಮ್ಮನೆ ವಿನಾಕಾರಣ ಪೂಜಾನೇ ನಮ್ಮ ಮೇಲೆ ಆಪಾದನೆ ಹಾಕ್ತಿದ್ದಾಳೆ ಅಂತ ಹೇಳ್ಬಿಟ್ರು ಅಂತ ಕುಸುಮಾರ್ ಕೂಡ ಹೇಳ್ತಿದ್ದಾರೆ. ಅತ್ತೆ, ನಾನು ನಿಜನೇ ಹೇಳ್ತಿದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲ, ಆ ಶ್ರೇಷ್ಠನೇ ಈ ದುಡ್ಡನ್ನ ಕದ್ದಿದ್ದು, ಅಕ್ಕನ ದುಡ್ಡನ್ನ ಅಕ್ಕಂಗೆ ಕೊಟ್ಟು ಸಾಲ ತಗೊಂಡಿರೋ ಥರ ಮತ್ತೆ ಅಕ್ಕನ ಹತ್ರ ದುಡ್ಡು ಈಸ್ಕೋತಿದ್ದಾಳೆ, ದಯವಿಟ್ಟು ನನ್ನ ಮಾತನ್ನ ನಂಬಿ, ಅದ್ರಲ್ಲಿ ಅವಳು ಪಾರ್ಟಿ ಮಾಡಿ ಮೆರೀತಿದ್ದಾಳೆ ಅಂತ ಹೇಳ್ತಿದ್ದಾಳೆ ಪೂಜಾ. ಈ ಕಡೆ ಭಾಗ್ಯಗೂ ಕೂಡ ತುಂಬಾನೇ ವಿಚಾರ ಆಗುತ್ತೆ, ನನ್ನ ತಂಗಿ ನನ್ನ ದುಡ್ಡನ್ನೇ ಕದ್ಬಿಟ್ರು ಅಂತ ತಕ್ಷಣ ಕಾಲಿಟ್ಕೊಂಡ್ಬಿಡ್ತಾಳೆ ಪೂಜಾ. ದಯವಿಟ್ಟು ಅಕ್ಕ, ಕೆಟ್ಟ ಗುಣ ಆಗ, ದಯವಿಟ್ಟು ಕ್ಷಮಿಸ್ಬಿಡು ನನ್ನ, ಆದ್ರೆ ಆ ಶ್ರೇಷ್ಠ ಹತ್ರ ಮಾತ್ರ ದುಡ್ಡು ಬಿಡಬೇಡ, ಯಾಕಂದ್ರೆ ಅವಳು ನಿನ್ನ ದುಡ್ಡಲ್ಲಿ ಮಜಾ ಮಾಡ್ತಿದ್ದಾಳೆ ಪಾರ್ಟಿ ಮಾಡ್ಕೊಂಡು ಅಂತ ಹೇಳಿದ ತಕ್ಷಣ ಈ ಕಡೆ ಭಾಗ್ಯಗೆ ಎಲ್ಲಿರುತ್ತೋ ಸಿಟ್ಟು ರೆಬಲ್ ಆಗ್ಬಿಡ್ತಾಳೆ. ನಿಜವಾಗ್ಲೂ ನೀನು ಹೇಳೋದು ನಿಜ ಆಗಿದ್ದು, ನನ್ನ ದುಡ್ಡನ್ನ ಕದ್ದು ನನ್ನ ದುಡ್ಡನ್ನೇ ನನಗೆ ಸಾಲ್ವಾಗಿ ಕೊಟ್ಟು ಇವತ್ತು ಇಸ್ಕೋತಿದ್ದಾಳೆ ಅಂದರೆ ಖಂಡಿತ ನಾನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ರೆಬಲ್ ಆಗ್ತಿದ್ದಾಳೆ. ಆ ಕಡೆ ತಾಂಡವ್ಗೆ ಶ್ರೇಷ್ಠ ಕಾಲ್ ಮಾಡ್ತಾಳೆ, ಎಲ್ಲಿದ್ಯಾ ಅಂದಾಗ ಬರ್ತಿದ್ದೀನಿ, ನನಗೂ ಕೂಡ ನೆನಪಿದೆ, ಅದೇ ಲೊಕೇಶನ್ಗೆ ಬಂದ್ಬಿಡ್ತೀನಿ, ನೀನು ಅಲ್ಲಿಗೆ ಬಂದ್ಬಿಡು ಅಂದಾಗ ಎಲ್ಲಿಗೆ ಬರ್ತೀಯೋ, ನೀನು ಬಂದರೆ ಸಾಕು ಅಂತ ಹೇಳಿ ಶ್ರೇಷ್ಠ ಕೂಡ ಫೋಟೋಶೂಟ್ಗೆ ಹೋಗ್ತಿದ್ದಾರೆ. ಹೋಗ್ಬೇಕಿದ್ರೆ ಈ ಕಡೆ ಸುಂದ್ರಿಗೆ, ಎಲ್ಲಿ ನಿನ್ನ ಪಾರ್ಟ್ನರ್ ಸೋತು ಹೋಗ್ಬಿಟ್ಲಾ, ಯಾರು ಕೂಡ ನನ್ನ ಮುಂದೆ ಗೆಲ್ಲೋಕ್ಕಾಗಲ್ಲ, ಯಾವತ್ತಿದ್ರೂ ನಾನೇ ಗೆಲ್ಲೋದು ಅಂತ ತಿಳಿದಿರಲಿ ಅಂತ ಹೇಳಿ ಶ್ರೇಷ್ಠ ಹೋಗ್ತಿದ್ದಾಳೆ. ನಂತರ ಇಲ್ಲಿ ಭಾಗ್ಯ ಮತ್ತು ಪೂಜಾ ಇಬ್ರು ಕೂಡ ಸೇರಿಕೊಂಡು ಶ್ರೇಷ್ಠ ಮನೆಗೆ ಬರ್ಬೋದು. ಶ್ರೇಷ್ಠ ಮನೆಗೆ ಬರ್ತಿದ್ದಾಗೆ ಶ್ರೇಷ್ಠ ಅಲ್ಲಿಲ್ಲ ಅನ್ನೋ ವಿಷಯ ಗೊತ್ತಾಗಿ ಫೋಟೋಶೂಟ್ ಹತ್ರ ಕೂಡ ಹೋಗ್ಬೋದು. ಅಲ್ಲಿ ಫೋಟೋಶೂಟ್ ಮಾಡಿಸ್ಕೋತಿರೋ ತಾಂಡವ್ ಶ್ರೇಷ್ಠ ಅಂತೂ ಖಂಡಿತ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಳ್ಳೋ ಚಾನ್ಸಸ್ ಇದೆ. ಹಾಗಿದ್ರೆ ಭಾಗ್ಯ ಕೈಗೆ ಸಿಕ್ಕಿ ಬೀಳ್ತಾರ ಕಳ್ಳ ಕಳ್ಳಿ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.